ಸರ್ ನಮಸ್ತೆ, ಕೇಳ್ತಾ ಇದೆಯಾ ಸರ್? ವಾಯ್ಸ್ ಕೇಳ್ತಾ ಇಲ್ಲ
ಇಲ್ಲ, ಅದೇನು ಪ್ರೇತ ಬಾಧೆಯಾ?
ಸರ್, ಕೇಳ್ತಾ ಇದೆಯಾ?
ಹೇಳ್ತಾ ಇದ್ದೆ, ನೀವು ನಗಾಡ ಅಂತ, ನೀವು ಅಲ್ಲಿ ಸ್ವಲ್ಪ ಸೈಲೆಂಟ್ ಆಗಿ ಕೂತ್ಕೊಳ್ಳಿ, ನೀವು ನಗಾಡ ಅಂತ. ಅಲ್ಲಿ ಯಾರು ಮಾತಾಡುದು?
Okay okay wait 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 okay.
ಅಲ್ಲಿಂದ ನಗಾಡಿದ್ದು ಯಾರು? ಬೋಳಿ ಮಗವ.
ದೈವಾರಾಧನೆಯನ್ನ ಜೋಡಿಸ್ಕೊಂಡು ತಾವು ಅದನ್ನು ರಕ್ಷಾ ಕವಚವಾಗಿ ಬಳಸ್ಕೊಂಡು ಈ ಥರದ ಬೇಡದಿದ್ದಂಥ ಕೆಲಸಗಳನ್ನು ಸ್ನ್ಯಾಪ್ಚಾಟಲ್ಲಿ ಪ್ರೇತದ ಫೋಟೋಗಳನ್ನು ತೆಗೆದು ಅದನ್ನು ಯಾವುದೋ ದೇವ ಮಂತ್ರದೇವತೆಗೋ ಇವರಿಗೋ ಲಿಂಕ್ ಮಾಡಿಕೊಂಡು ಅದನ್ನು ಒಂದು ನಮ್ಮ ಸಂಸ್ಕೃತಿ ಆರಾಧನಾ ಪದ್ಧತಿಯನ್ನು ಕೆಳಗೆ ಮಾಡುವಂಥ ಕೃತ್ಯ, ಅದನ್ನು ಎಲ್ಲರೂ ಖಂಡಿಸಬೇಕು.
ಹ್ಮ್ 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 ಹೌದಪ್ಪ,
ಟ್ರೋಲ್ ಮಾಡಿ ನಗಡುದು ನಗಡುದಲ್ಲ. ಇವರ ಏನಾದರೂ ವಂಚನೆಗಳಿಗೆ ದೈವದ ಲೇಪವನ್ನು ಹಾಕಿದ ಕೂಡಲೇ ಜನ ಮಾತಾಡಲಿಕ್ಕಿಲ್ಲ, ಯಾರು ಮಾತಾಡಲಿಕ್ಕಿಲ್ಲ.
ಕರೆಕ್ಟ್ ಕರೆಕ್ಟ್.
ಅವರು ಆ ಫ್ಯಾಮಿಲಿಯ ಖಾಸಗಿತನವನ್ನು ಇಡೀ ಗ್ರೂಪಿಗೆ ಹಾಕಿ ಅವರು ತಪ್ಪು ಮಾಡಿದ್ದಾರೆ.
ಈ ಫೋಟೋ ಫಸ್ಟ್ ಯಾರಿಗೆ ಬಂದದಂತ ತನಿಖೆ ಮಾಡಿ. ಫಸ್ಟ್ ಬಂದಿದ್ರೆ ಅದು ನನಗೆ ಬಂದಿರುತ್ತೆ.
ಓ
ಯಾರೋ ಒಬ್ಬರು ಹೇಳಿದ್ರು ಎಲ್ಲರೂ ಹೋಗಿ ಓ ಅಂತ ಅಡ್ಡ ಬೀಳುದು.
ಹೌದೌದು.
ಒಂದು ವಿಚಾರ ವಿಮರ್ಶೆಯನ್ನು ಮಾಡುವ ಕನಿಷ್ಠ.
ಆ ಫೋಟೋ ಫಸ್ಟ್ ಬಂದದ್ದು ನನ್ನ ಮೊಬೈಲ್, ಇದೇ ನನ್ನ ಗ್ರೂಪ್ ಇಂದಾನೇ ಈ ನಿಮ್ದು ನಿಮ್ಮ ಚಾನಲ್ಗೆ ಸಿಗ್ಲಿಕ್ಕೆ ಕಾರಣ.
ಹ್ಮ್
ಸ್ನ್ಯಾಪ್ಚಾಟಲ್ಲಿ ಕಳಿಸಿದ್ದಾರೆ ಅಂತ ನಮ್ಮ ಅಧ್ಯಕ್ಷರು ಹೇಳಿದರು. ಎಲ್ರಿಗೂ ತುಂಬ ಜನಕ್ಕೆ ಈಗ ಪ್ರೇತ ಪ್ರೇತ ಬಾಧೆ ಪ್ರೇತ ಬಾಧೆ ಪ್ರೇತ ಬಾಧೆ ಪ್ರೇತ ಬಾಧೆ.
ಇದೇ ನಂಬರಿಗೆ, ಇದೇ ಮೊಬೈಲ್ಗೆ ಅವರು ಕೂತಿದ್ದಂತೆ.
ಈ ಜನ ತನಿಖೆ ಮಾಡಿದ್ರೆ ಗೊತ್ತಾಗ್ತದೆ. ಇವರ ಏನಾದರೂ ವಂಚನೆಗಳಿಗೆ ದೈವದ ಲೇಪವನ್ನು ಹಾಕಿದ ಕೂಡಲೇ ಜನ ಮಾತಾಡ್ಲಿಕ್ಕಿಲ್ಲ, ಯಾರು ಮಾತಾಡ್ಲಿಕ್ಕಿಲ್ಲ.
ಕರೆಕ್ಟ್ ಕರೆಕ್ಟ್.
ನಾನು ಹೇಳ್ತೇನೆ, ಆ ಫೋಟೋಕ್ಕೆ ಆ ಫಸ್ಟ್ ಫೋಟೋ ಬಂದದ್ದು ನೀವು ಬೇಕಾದ್ರೆ ಫೋಟೋ ಯಾರ ಹತ್ರ ಬೇಕಾದ್ರೆ ಕೇಳಿ, ಎಲ್ಲಿ ಬೇಕಾದ್ರೆ ನೋಡಿ, ನಿಮಗೆ ಗೊತ್ತಾಗ್ತದೆ. ಎಲ್ಲಿ ನೀವು ಮೇಲಿಂದಲೇ ಚೆಕ್ ಮಾಡಿ. ಆ ಫೋಟೋ ಫಸ್ಟ್ ಬಂದದ್ದು ನನ್ನ ಮೊಬೈಲ್ಗೆ, ಇದೇ ನಂಬರಿಗೆ, ಇದೇ ಮೊಬೈಲ್ಗೆ.
ಈ ಜನ ತನಿಖೆ ಮಾಡಿದ್ರೆ ಗೊತ್ತಾಗ್ತದೆ.
ಅವರು ಕೂತಿದ್ದಂತೆ ಅವಾಗ ಹೇಳಿದ್ದು, ಅಣ್ಣ ಈ ರೀತಿ ಒಂದು ಜಸ್ಟ್ ಒಂದು ಎಂತರ ಪಾಸಾದಾಗೆ ಆಯ್ತು, ಪಾಸಾದಾಗ ಆಯ್ತು.
ಹಾ
ನಾನು ಕ್ಲಿಕ್ ಮಾಡಿದೆ, ಕ್ಲಿಕ್ ಮಾಡುವಾಗ ಈ ಫೋಟೋ ಬಂತು. ಆ ಫೋಟೋ ಬಂದು ನನಗೆ ನೋಡುವಾಗ ನನಗೆ ನಂಬಲಿಕ್ಕೆ ಆಗ್ಲಿಲ್ಲ.
ಹಾ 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 ಓಕೆ. ನಿಮ್
ಆ ಫೋಟೋ ನಾ ಕೇಳಿದೆ, ಇದು ಎಂತ? ನಾನು ಆವಾಗಲೇ ನನ್ನ ಗ್ರೂಪಿಗೆ ಹಾಕಿದ್ದೇನೆ. ಗ್ರೂಪ್ ಅಲ್ಲಿ ಮರುದಿವಸ ನನಗೆ ಯಾವಾಗಲೇ ಫೋನ್ ಬರ್ಲಿಕ್ಕೆ ಶುರುವಾಗಿದೆ.
ಓಹೋ,
ನನ್ನ ಗ್ರೂಪ್ ಇಂದಾನೇ ಈ ನಿಮ್ದು ನಿಮ್ಮ ಚಾನಲ್ಗೆ ಸಿಗ್ಲಿಕ್ಕೆ ಕಾರಣ.
ಓಕೆ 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 ಅಂದ್ರೆ ಫಸ್ಟ್ ಫಸ್ಟ್ ಓಕೆ ಫಸ್ಟ್ ಅಂದ್ರೆ ನಿಮ್ಮ
ಈ ಜನ ತನಿಖೆ ಮಾಡಿದ್ರೆ ಕರೆಕ್ಟ್ ಸಿಗ್ತದೆ.
ಈ ಫೋಟೋ ತನಿಖೆ ಮಾಡಿ, ಈ ಫೋಟೋ ಫಸ್ಟ್ ಯಾರಿಗೆ ಬಂದದಂತ ತನಿಖೆ ಮಾಡಿ. ಫಸ್ಟ್ ಬಂದಿದ್ರೆ ಅದು ನನಗೆ ಬಂದಿರುತ್ತೆ,
ಓಕೆ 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 ಹಾ ಓಕೆ. ನಿಮ್ಗೆ ಅಂದ್ರೆ ಅವರು ತೆಗೆದು ನಿಮ್ಗೆ ಕಳಿಸಿದ್ರ ಈ ಫೋಟೋವನ್ನ?
ಇದೇ ನಂಬರಿಗೆ ಬಂದಿರುತ್ತೆ. ಅವರಿಗೆ ಯಾಕಂದ್ರೆ ಅವರಿಗೆ ದೊಡ್ಡ ಹೆಲ್ಪ್ ಲೈನ್ ಕೈ ನಾನು.
ಹಾ ಓಕೆ ಸರಿ.
ನನಗೆ ಹೀಗೆ ಫೋನ್ ಮಾಡಿದ್ರು, ಎಂತ ಮಾರ್ರೆ ರಾತ್ರಿ ಮಗಳು ಇಲ್ಲಿ ಬರಿತಾ ಇದ್ದಾಳೆ ಮಾರ್ರೆ, ಅದಕ್ಕೆ ನನಗೆ ಎಂತದ ಒಂದು ಪಾಸದಾಗೆ ಆಯ್ತು. ಜಸ್ಟ್ ಒಂದು ಕ್ಲಿಕ್ ಮಾಡಿದ್ದು, ಒಂದು ಫೋಟೋ ಬಂತು. ನಾನು ಫೋಟೋ ನೋಡುವಾಗ ಎಂತ ಅದು ಫುಲ್ ಕಪ್ಪೆ ಉಂಟು, ನನಗೆ ಸಹ ಕಾಣುದಿಲ್ಲ.
ಹಾ
ನೋಡುವಾಗ ಬ್ಲ್ಯಾಕ್ ನೋಡುವಾಗ ನೋಡ್ತೇನೆ, ನನಗೆ ಸಹ ಒಂದು ಎಂತ ಇದು ಫೋಟೋ ಅಪ್ಪ, ನಾನು ನಂಬಲಿಕ್ಕೆ ಸಾಧ್ಯ ಇಲ್ಲ ಆ ಫೋಟೋ.
ಓಕೆ ಓಕೆ ಸದರಲ್ಲಿ ಒಬ್ರು ವ್ಯಕ್ತಿ ಕರೆ ಮಾಡಿ ಹೇಳ್ತಾರೆ, ಅವಾಚ್ಯ ಪದಗಳನ್ನ ಬಳಕೆ ಮಾಡ್ತಾರೆ. ಅಟ್ the same time ಇಡೀ ಮೀಡಿಯಾಕ್ಕೆ ಆ ಫೋಟೋವನ್ನ ಕಳಿಸಿದಂತ ವ್ಯಕ್ತಿ ಅವರೇ.
ಇಡೀ ಗ್ರೂಪ್ಗೆ ಜೊತೆಗೆ ಮೀಡಿಯಾಕ್ಕೆ ಜೊತೆಗೆ ಎಲ್ರಿಗೂ ಕೂಡ, ಅಂದ್ರೆ ಒಂದು ದೆವ್ವದ ಫೋಟೋ ಅಂತೇಳಿ ಮುಖ ಕಂಡು ಬರ್ತಾ ಇದೆಯಲ್ಲ, ಅದನ್ನ ಕಳಿಸಿದಂಥ ವ್ಯಕ್ತಿ ಆ ಒಬ್ರು ವ್ಯಕ್ತಿ. ಸೊ ಹಾಗಿದ್ದಾಗ ಆ ಒಬ್ಬ ವ್ಯಕ್ತಿಯನ್ನ ಏನು ಕುಂದೇಶ್ವರ ಸರ್ ಹೇಳಿದಾಗೆ ಎಂಕ್ವೈರಿ ಮಾಡಿದಾಗ, ಆ ಇನ್ವೆಸ್ಟಿಗೇಟ್ ಮಾಡಿದಾಗ ಬಹುಶಃ ಸತ್ಯ ಏನು ಅಂತ ಹೇಳಿ ಗೊತ್ತಾಗಬಹುದು, ಗೊತ್ತಾಗಿದೆ.
ಈಗಾಗಲೇ ಸ್ನ್ಯಾಪ್ಚಾಟ್ ಅಂತ ಗೊತ್ತಾಗಿದೆ. ಆ ಸ್ನ್ಯಾಪ್ಚಾಟ್
ಆದ್ರೆ ಏನ್ ಕಾರಣ, ಯಾತಕ್ಕೋಸ್ಕರ ಅಂತ ಪ್ರಶ್ನೆ.
ಅಲ್ಲ, ಈಗ ಅಲ್ ಅದೇ ಸ್ನ್ಯಾಪ್ಚಾಟಲ್ಲಿ ಕಳಿಸಿದ್ದಾರೆ ಅಂತ ನಮ್ಮ ಅಧ್ಯಕ್ಷರು ಹೇಳಿದರು.
ಏರು ಧ್ವನಿಯಲ್ಲಿ ಮಾತಾಡಿದಾರಲ್ವಾ? Yes sir. ಹ್ಮ್
ಅದು ಕನ್ ಗೊತ್ತಾಗಿದೆ.
ಹ್ಮ್ ಹ್ಮ್
ಪ್ರೇತದ ಫೋಟೋ ಇಲ್ಲಿದ್ರೆ ಪ್ರೇತದ ಫೋಟೋ ಹೇಗೆ ತೆಗೆಯುವುದು ಯಾರು?
ಹ್ಮ್
ಅಷ್ಟೇ ಇರುವಂಥ ಒಂದು ಎರಡು ಜನ.
ಹ್ಮ್
ಮತ್ತು ಇವರೇ ಗ್ರೂಪಿಗೆ ಹಾಕಿದ್ದು, ಮೀಡಿಯಾಕ್ಕೆ ಕಳಿಸಿದ್ದು ಇವರೇ.
ಹ್ಮ್ ಹ್ಮ್
ಹಾಗಾಗಿ ಇವರ ಒಂದು ರೀತಿಯಲ್ಲಿ ಪರಿಹಾರ ಆಯಿತು ಒಂದು ವೈಜ್ಞಾನಿಕವಾಗಿ ತನಿಖೆ ಮಾಡಿದ್ರಿಂದ.
ಹ್ಮ್
ಇನ್ನೊಂದು, ಅವರು ಆ ಫ್ಯಾಮಿಲಿಯ ಖಾಸಗಿತನವನ್ನು ಇಡೀ ಗ್ರೂಪಿಗೆ ಹಾಕಿ ಅವರು ತಪ್ಪು ಮಾಡಿದ್ದಾರೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಸೊ ಏನು ಕೇಸ್ ಆಗೋದ್ರಿದ್ರು ತನಿಖೆ ಆಗೋದ್ರಿದ್ರು ಮೊದಲು ಡ್ಯಾಶ್ ಮಗ ಅಂತ ಹೇಳಿದಂಥ ವ್ಯಕ್ತಿ ಆ ಮಗನ ತನಿಖೆ ಆಗಬೇಕು ಅಂತ ನನಗನ್ನಿಸ್ತಾ ಇದೆ.
ಅವ್ರ ಮೇಲೆ ಹಾ ಹಾ ಹಾ
ಹಾಗಾಗಿ ಇದರಲ್ಲಿ ನಾನು ಎಲ್ಲ ಜನರ ಹತ್ರವೂ ಕೂಡ ಹೇಳೋದು ಏನಂತ ಹೇಳಿದರೆ, ಜನರಿಗೆ ಈ ನಮ್ಮ ತುಳುನಾಡಿನ ಒಳ್ಳೆ ಶ್ರೀಮಂತ ಸಂಸ್ಕೃತಿ, ಎಷ್ಟು ಜನ ಈ ಸಂಸ್ಕೃತಿಯನ್ನು ಖುಷಿ ಪಡ್ತಾ ಇದ್ದಾರೆ, ನಮ್ಮ ಆರಾಧನೆ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಆದರೆ ಇದರ ಲಾಭವನ್ನು ಪಡೀಲಿಕ್ಕೋಸ್ಕರ ವಿಕೃತಿಗಳನ್ನು ಮಾಡಿ ಅಥವಾ ಮೋಸ ಮಾಡಿ ಲೋಭ ವ್ಯಾಪಾರ ಮಾಡಿಕೊಂಡು ಈ ಸಂಸ್ಕೃತಿಯನ್ನು ಕೆಳಮಟ್ಟಕ್ಕೆ ತಲುಪಿಸುವಂಥ ದೊಡ್ಡ ಮಟ್ಟದ ಪ್ರಯತ್ನ ಆಗ್ತದೆ.
ಹ್ಮ್ ಹ್ಮ್
ಎಲ್ಲಿ ನಮಗೆ ಲಾಭ ಸಿಗ್ತದೆ ಅದನ್ನು ಪ್ರತ್ಯೇಕಿಸಿ ನಾವು ಯಾವತ್ತೂ ಆಚರಣೆಗಳನ್ನು ಅದನ್ನು ನಾವು ಆಚರಿಸ್ತಾ ಹೋಗಬೇಕು.
ಹ್ಮ್
ಮೂಢನಂಬಿಕೆಗಳನ್ನು ಒಂದು ಕಡೆ ಹೇರುವುದು, ಇನ್ನೊಂದು ಕಡೆ ತಮ್ಮ ಲಾಭ ಕೋರ ಮನಸ್ಸುಗಳನ್ನು ಹೇಳುವುದು, ವಂಚನೆ ಮಾಡು ಮಾಡಲಿಕ್ಕೆ ಏನೋ ಪ್ರಯತ್ನ ಮಾಡೋದು ಹೆಸರಲ್ಲಿ.
ಹ್ಮ್ ಹ್ಮ್
ಯಾಕಂದರೆ ತಕ್ಷಣ ಇವರ ಏನಾದರೂ ವಂಚನೆಗಳಿಗೆ ದೈವದ ಲೇಪವನ್ನು ಹಾಕಿದ ಕೂಡಲೇ ಜನ ಮಾತಾಡಲಿಕ್ಕಿಲ್ಲ, ಯಾರು ಮಾತಾಡಲಿಕ್ಕಿಲ್ಲ.
ಕರೆಕ್ಟ್ ಕರೆಕ್ಟ್ ಹೌದು.
ಯಾಕಂದರೆ ಅವರು ತಾವು ಸೇಫ್ ಆಗ್ತಾರೆ ಅಥವಾ ತಮ್ಮ ಒಂದು ರೌಡಿಸಮ್ ಸೋಷಿಯಲ್ ಮೀಡಿಯಾದಲ್ಲಿ ಆ ಥರ ರೌಡಿಸಮ್ಗಳನ್ನು ಮಾಡಿಕೊಂಡು, ಅಂದರೆ ಈ ದೈವಾರಾಧನೆಯನ್ನು ಜೋಡಿಸ್ಕೊಂಡು ತಾವು ಅದನ್ನು ರಕ್ಷಾ ಕವಚವಾಗಿ ಬಳಸ್ಕೊಂಡು ಈ ಥರದ ಬೇಡದಿದ್ದಂಥ ಕೆಲಸಗಳನ್ನು ಸ್ನ್ಯಾಪ್ಚಾಟಲ್ಲಿ ಪ್ರೇತದ ಫೋಟೋಗಳನ್ನು ತೆಗೆದು ಅದನ್ನು ಯಾವುದೋ ದೇವ ಮಂತ್ರದೇವತೆಗೋ ಇವರಿಗೋ ಲಿಂಕ್ ಮಾಡಿಕೊಂಡು ಅದನ್ನು ಒಂದು ನಮ್ಮ ಸಂಸ್ಕೃತಿ ಆರಾಧನಾ ಪದ್ಧತಿಯನ್ನು ಕೆಳಗೆ ಮಾಡುವಂಥ ಕೃತ್ಯ, ಅದನ್ನು ಎಲ್ಲರೂ ಖಂಡಿಸಬೇಕು.
ಹ್ಮ್ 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 ಹೌದಪ್ಪ.
ಟ್ರೋಲ್ ಮಾಡಿ ನಗಡುದು ನಗಡುದಲ್ಲ. ಅಂತಹ ಮಾಡ್ತಾ ಇರುವಂಥ ಪ್ರಯತ್ನವನ್ನು ಶ್ಲಾಘಿಸಬೇಕೇ ವಿನಃ ಯಾರೋ ಮೋಸ ಮಾಡ್ತಾರೆ, ಮಂಗ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರ ಒಂದು ಆಯುಧವಾಗಿ ಒಂದು ಒಳ್ಳೆಯ ಸಮಾಜಕ್ಕೆ ಸಂದೇಶ ಕೊಡೋದನ್ನು ತಪ್ಪಿಸಿ ಕೆಟ್ಟತನಕ್ಕೆ ಪ್ರೇರಣೆ ಕೊಡುವಂಥ ಒಂದು ವ್ಯವಸ್ಥೆಗೆ ಯಾರು ಟ್ರೋಲ್ ಮಾಡಿದವರು ಬಲಿಯಾಗ್ತಾರೆ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಕರೆಕ್ಟ್.
ಗೊತ್ತಿಲ್ಲದೆ ಟ್ರೋಲು ಆ ಸಂದರ್ಭದಲ್ಲಿ ನಾನು ಕೆಲವೊಮ್ಮೆ ಅದನ್ನು ನೋಡುವಾಗ ನಗಲಿಕ್ಕೆ ಬರ್ತದೆ.
ಹ್ಮ್
ಆದರೆ ಅದರ ಹಿಂದಿರುವಂಥ ಅಳು ಅವರ ಮನೆಯವರದ್ದು ಅಥವಾ ಜನರಿಗೆ ಮಾಡುವಂಥ ಒಂದು ಮೊ ಪೆಂಗ ಮಾಡು ಅಂತ ಹೇಳ್ತಾರೆ, ಅದನ್ನು ನಾವು ಅರಿಬೇಕು.
ಹ್ಮ್ ಕರೆಕ್ಟ್.
ಈಗ ಅದಕ್ಕೋಸ್ಕರ ಏನಾಗಬೇಕು ಹೇಳಿದ್ರೆ, ನಾವು ಮೂಲ ನಂಬಿಕೆ ಮತ್ತು ಮೂಢನಂಬಿಕೆ
ಹ್ಮ್
ಮೂಢನಂಬಿಕೆ ಇಲ್ಲಿ ಮೂಢನಂಬಿಕೆಗಿಂತಲೂ ಒಂದು ನನಗೆ ವ್ಯವಸ್ಥಿತವಾದಂಥ ಮೋಸ ಕಾಣ್ತಾ ಇದೆ. ಯಾಕಂದರೆ ಮೊಬೈಲಲ್ಲಿ ಫೋಟೋ ತೆಗೆದ್ರಿಂದ ಅದು ಮತ್ತಷ್ಟು ಅಪಾಯಕಾರಿ.
ಕರೆಕ್ಟ್. ಹೌದಪ್ಪ. ಹ್ಮ್
ಹಾಗಾಗಿ ಈಗ ನಾನು ನಂಬಿಕೆ ಬಗ್ಗೆ ಹೇಳೋದಾದರೆ, ಈಗ ಸತ್ತ ಮೇಲೆ ಬೊಜ್ಜದ ಸಂದರ್ಭದಲ್ಲಿ ಇದರಲ್ಲಿ ಅಕೇರಿಗೆ ಒಂದು ಬಳಸು ಬಳಸುನ ಅಂತ ಕ್ರಮ ಉಂಟು.
ಹ್ಮ್ ಹ್ಮ್
ಅಕೇರಿಗೆ ಬಳಸುನ ಅದು ಬಡಿಸಿ ಆದಮೇಲೆ ಹೊರಗೆ ಇಟ್ಟು ಇಡ್ತಾರೆ.
ಹ್ಮ್
ಅದು ಕಾಗೆ ಏನು ಬಂದು ತಿಂದರೆ ನಮ್ಮ ಹಿರಿಯರು ಬಂದು ತಿಂದು ಹೋದರು ಅಂತ ಎಲ್ಲ ನಂಬ್ತಾರೆ.
ಹ್ಮ್ ಹೌದು.
ಅದು ಎಲ್ಲ ಕಡೆ ಇದೆ, ನಾವು ನಂಬ್ತೇವೆ, ನಾವು ಮಾಡ್ತೇವೆ ಅದು.
ಹ್ಮ್ ಹೌದಪ್ಪ.
ಆ ಹಾಗಂತ ಆ ಕಾಗೆ ಕೆಲ ಈಗ ಬರ್ತಾ ಇಲ್ಲ, ಕಾಗೆಗಳ ಸಂಖ್ಯೆ ಕಮ್ಮಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಒಂದು ಉಡುಪಿಯಲ್ಲಿ ಏನೋ ಒಬ್ಬರು ಕಾಗೆಯನ್ನು ಸಾಕಿದ್ರು, ಕಾಗೆಯನ್ನು ಸಾಕಿ ಅವ್ರಿಗೆ ಅದೇ ಬಿಸ್ನೆಸ್.
ಸಾಕಿದ್ರು. ಹ್ಮ್ ಹ್ಮ್
ಅದು ಮಾಡಬಾರ್ದು. ಒಂದು ಸಂವಿಧಾನ ಪ್ರಕಾರ ತಪ್ಪು, ಮತ್ತು ನಮ್ಮ ನಂಬಿಕೆ ಅದಾಗೇ ಬರುವಂಥದ್ದು, ಅದನ್ನು ನಾವು ಅಂಥದ್ದನ್ನು ನಾವು ವಿರೋಧಿಸುವುದು.
ಹ್ಮ್ ಕರೆಕ್ಟ್.
ಇನ್ನೊಂದು, ಯಾರೋ ಕಾಗೆ ಬಂದು ಈಗ ನಮ್ಮ ಹಿರಿಯರು ನಮ್ಮ ಅಂದರೆ ತೀರಿ ಹೋಗಿದ್ದಾರೆ, ತಂದೆ ಬಂದು ಈಗ ಆ ಬಡಿಸಿದ್ದನ್ನು ತಿಂತಾರೆ ಅಂತೇಳಿ ಕಾಯ್ತಾ ಇರೋದು. ತಂದೆ ಬರ್ತಾರೆ, ಕಾಗೆ ರೂಪದಲ್ಲಿ ತಂದೆ ಬರ್ತಾರೆ ಅಂತ ಬಂದಾಗ ಕಾಗೆಯನ್ನು ಹಿಡಿಯುವುದು, ಅದನ್ನು ಹಿಡ್ಕೊಂಡು ಪೂಜೆ ಮಾಡೋದು, ನಮ್ಮ ತಂದೆಯವರು ಕಾಗೆ ಬಂದಿದ್ದಾರೆ ಅಂತ.
ಹ್ಮ್
ಅಂದರೆ ಅದು ಮೂರ್ಖತನ ಅಂತ ವ್ಯತ್ಯಾಸ ತಿಳ್ಕೊಳ್ಬೇಕು.
ಹೌದು.
ಇನ್ನೊಂದು ಪದ್ಧತಿ ಇದೆ, ಏನು ಶಾರದ ಮಾಡೋ ಬೊಜ್ಜದ ಸಂದರ್ಭದಲ್ಲೋ ಅದಕ್ಕಿಂತ ಮುಂಚೆ ಏನು ಬರುವಾಗ ಮೂರು ಜನಕ್ಕೆ ಪಿಂಡ ಇಡುದು.
ಹಾಂ. ಹ್ಮ್
ಯಾಕೆ? ತಂದೆ ಸತ್ರೆ ತಂದೆ, ಅವ್ರ ತಂದೆ, ಅವ್ರ ತಂದೆ, ಮೂರು ಜನಕ್ಕೆ ಬಡಿಸುವುದು ಅಂತ.
ಹ್ಮ್ ಹ್ಮ್
ಅದು ಹೇಗೆ ಬಡಿಸುವುದು?
ಹ್ಮ್
ಕಾಗೆಗೆ ಬಡಿಸುವುದಲ್ಲ, ಅದು ಮತ್ತೊಂದು ಪದ್ಧತಿ. ಯಾರು ಏನು ಒಂದು ವ್ಯಕ್ತಿಗಳನ್ನು ಅವರ ಸಂಬಂಧಿಕರಲ್ಲೇ ಅಳಿಯ ಅಂತ ಹೇಳ್ತಾರೆ.
ಹ್ಮ್
ಇನ್ನೊಂದು ಅದಕ್ಕೆ ಬರೆದ ಬ್ರಾಹ್ಮಣರನ್ನು ಅಂತ ಅದಕ್ಕೋಸ್ಕರ ಬರುವ ಜನ ಇರ್ತಾರೆ, ಪ್ರೇತಕ್ಕೆ ಊಟ ಮಾಡುವವರು ಅಂತ.
ಹ್ಮ್ ಹ್ಮ್
ಅವರನ್ನು ಕರೆದು ಊಟವನ್ನು ಬಡಿಸ್ತಾರೆ. ಅಂದರೆ ಮೂರು ತಂದೆ ಅಂದರೆ ಮೂರು ಅಂದರೆ ಅವರೇ ನಮ್ಮ ತಂದೆ ಅಜ್ಜ ಅಂತ ಬಂದು ಅವರು ತಿಂತಾರೆ ಅನ್ನುವಂಥ ಒಂದು ನಂಬಿಕೆ, ಭಾವನೆ.
ನಂಬಿಕೆ. ಹೌದು.
ಹಾಗಂತ ತಂದೆ ಸ್ವರೂಪದಲ್ಲಿ ಯಾರೊಬ್ಬ ಬಂದಿದ್ದು ಕೂತಿರ್ತಾನೆ, ಅವನಿಗೆ ಹೇಳುದು ಅವ ಬಂದಿದ್ದಾನೆ ಅಂತೇಳಿ, ಅವನ ತಂದೆ ಅಂತೇಳಿ ಮನೆಯಲ್ಲಿ ಕೂರ್ಕೊಳ್ಳಿಕ್ಕೆ ಆಗ್ತದ?
ಹ್ಮ್
ನೀನು ನಂಬಿಕೆ ಅಷ್ಟೇ, ಅದೊಂದು ಅಲ್ಲಿಗೆ ಬಿಟ್ಟು ಬಿಡಬೇಕು.
ಹ್ಮ್ ಹೌದು ಹೌದು. ಕರೆಕ್ಟ್.
ಅದನ್ನು ಭಾವ, ಆ ನಂಬಿಕೆಯ ಒಂದು ಪರದೆಯನ್ನು ಉಂಟಲ್ಲ, ನೀವು ವಾಸ್ತವದಿಂದ ವಾಸ್ತವವಾಗಿ ಅದನ್ನು ಇದು ಮಾಡಬಾರ್ದು.
ಹ್ಮ್
ಅಂದರೆ ಆ ತೆಳುವಾದ ನಂಬಿಕೆಯ ಪರದೆಯನ್ನು ಮೂಢನಂಬಿಕೆಯಾಗಿ ಅಥವಾ ಒಂದು ಕೆಟ್ಟ ಉದ್ದೇಶಕ್ಕೆ ಬಳಸಬಾರ್ದು.
ಹ್ಮ್ ಹ್ಮ್
ಅಂದರೆ ಅಷ್ಟು ಸ್ಪಷ್ಟತೆಯನ್ನಾದರೂ ಬೆಳೆಸ್ಕೊಳ್ಬೇಕು. ಯಾಕೆ ಹೇಳಿದರೆ ದೈವಾರಾಧನೆ ಪ್ರೇತ ನಾವು ಯಾರು ನಂಬುವುದಿಲ್ಲ, ದೈವಾರಾಧನೆ ನಂಬುವರೇ ಇಲ್ಲಿ.
ಹ್ಮ್
ನಾವು ಹತ್ತು ಇಪ್ಪತ್ತೈದು ವರ್ಷಗಳ ಕಾಲ ಮೀಡಿಯಾದಿಂದ ಹಿಡಿದು ಅಥವಾ ನನ್ನ ಇಷ್ಟು ವರ್ಷ ಬದುಕಿನ ಕಾಲ ನಾವು ದೈವಾರಾಧನೆ, ದೇವರು, ಪೂಜೆ, ಸಂಸ್ಕೃತಿ ಇದರಲ್ಲೇ ಬೆಳ್ಕೊಂಡು ಇದರಲ್ಲೇ ಮಾಡಿಕೊಂಡು ಕೂಡ ಬಂದಂಥ ನಮ್ಮ ಇದು ಎಲ್ಲರೂ ಕೂಡ ಹೆಚ್ಚಿನವರು.
ಹೌದು ಹೌದು. ಹ್ಮ್
ಹಾಗಂತ ಈ ಪರಿಧಿಯನ್ನ, ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳೋದು, ಜನ ಮಂಗ ಜನರಿಗೆ ಮಂಗ ಮಾಡುವಕ್ಕೆ, ಸಮಾಜಕ್ಕೆ ವಂಚನೆ ಮಾಡುವಾಗ ಅದನ್ನ ಪ್ರೇತ ಇದನ್ನ ಬಳಸ್ಕೊಂಡು ಮೋಸ ಮಾಡ್ತಾರಲ್ಲ, ಅದನ್ನು ನಾವು ವ್ಯತ್ಯಾಸವನ್ನು ಗಮನಿಸಬೇಕು.
ನಿಜ. ಹ್ಮ್
ನನಗೆ ಸಮಸ್ಯೆ ಆಗೋದು ಈ ಸಮಾಜದ ಸಮಸ್ಯೆ ಅಂತ ಹೇಳಿದ್ರೆ, ಯಾರೋ ಒಬ್ಬರು ಹೇಳಿದ್ರು ಎಲ್ಲರೂ ಹೋಗಿ ಓ ಅಂತ ಅಡ್ಡ ಬೀಳುದು.
ಹೌದೌದೌದು.
ಒಂದು ವಿಚಾರ ವಿಮರ್ಶೆಯನ್ನು ಮಾಡುವ ಕನಿಷ್ಠ. ಯಾಕೆ ನಮಗೆ ದೇವರ ಮೇಲೆ ದೈವ ಮೇಲೆ ಎಲ್ಲ ನಂಬಿಕೆ ಇರ್ತದೆ, ಆದರೆ ಆ ನಮ್ಮ ಆ ನಂಬಿಕೆಯ ಮೂಲಕ ನಮ್ಮನ್ನು ದೋಚುತ್ತಾರೆ, ನಮಗೆ ಮೋಸ ಮಾಡ್ತಾರೆ ಎನ್ನುವಂಥ ಜಾಗೃತ ಸ್ಥಿತಿ ಇರಬೇಕು.
ಹ್ಮ್ ಹ್ಮ್
ನೀವು ನಿಮ್ಮ ಮನೆಯ ದೇವರಿಗೆ, ನಿಮ್ಮ ಊರಿನ ದೇವಸ್ಥಾನಗಳಿಗೆ, ನಿಮ್ಮ ಮನೆ ದೈವಗಳಿಗೆ ಎಷ್ಟು ಬೇಕಾದರೂ ನೀವು ಮಾಡ್ಕೊಳ್ಳಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಯಾರು ಮೋಸ ಮಾಡೋದಿಲ್ಲ, ಯಾಕೆ ನೀವೇ ನಿಮ್ಮದೇ ಅಲ್ವಾ.
ಹೌದು.
ಅಂದರೆ ಯಾರೋ ಅಂದರೆ ತುಂಬ ಜನ ಈ ಮ ನಾನು ನೋಡಿದ ನಾನು ವೃತ್ತಿ ಬದುಕು ಮತ್ತು ನಮ್ಮ ಊರಿನ ಬದು ಕುಟುಂಬ ಮನೆಯ ಬದುಕಿನಲ್ಲಿ ನಾನು ನೋಡಿದಾಗ ಎಲ್ರಿಗೂ ತುಂಬ ಜನಕ್ಕೆ ಈಗ ಪ್ರೇತ ಪ್ರೇತ ಬಾಧೆ ಪ್ರೇತ ಬಾಧೆ ಪ್ರೇತ ಬಾಧೆ ಪ್ರೇತ ಬಾಧೆ.
ಹಾಂ.
ಒಂದು ಬ ಯಾರಾದರೂ ಬಲ್ಮೆ ಹೇಳುವವರು ಸಣ್ಣ ಮಟ್ಟಿನ ಅವರಿಗೆ ಪರಿಹಾರ ಹೇಳಿದರೆ, ತೆಂಗಿನಕಾಯಿಯಲ್ಲಿ ಬಂದು ಪ್ರೇತ ಇಂದ ಪೋಂಡು ಅಂತ ಹೇಳಿದರೆ ಅವ್ರ ನಂಬಿಕೆ ಬರೋದಿಲ್ಲ, ಇನ್ನೊಂದು ಬಲಿಮೆಯಲ್ಲಿ ಹೋಗ್ತಾರೆ.
ಹ್ಮ್
ಜಾಸ್ತಿ ಅವರಿಗೆ ಖರ್ಚು ಮಾಡಿಯೋ ಇದು ಹೇಳಿದೋ ದೊಡ್ಡ ದೊಡ್ಡ ಇದನ್ನು ವಿಧಿವಿಧಾನ ಮಾಡಿದರೆ ಕೆಲವರಿಗೆ ಸಮಾಧಾನ. ಇನ್ನು ಕೆಲವರು ಹೋದಾಗ ಇನ್ನೊಂದು ಬಲಿಮರು ಹೇಳ್ತಾರೆ ಅದು ಸರಿಯಾಗಲಿಲ್ಲ ಅಂತ ಹೇಳ್ತಾನೆ, ಅದು ಇನ್ನೊಂದು ಹಿಕ್ಮತ್. ಅಂದರೆ ಇವ್ರದ್ದು ಪ್ರೇತದ ಹಾಗೆ ಇವರು ಅಲಿತಾರೆ, ಕೊನೆಗೆ ಇವರು ಪ್ರೇತವಾಗಿ, ಅಂದರೆ ಅಂತಹ ಒಂದು ಜಾಲದೊಳಗೆ ಸಿಲುಕಿಕೊಳ್ಳಿ ನಿಮ್ಮ ಅಂದರೆ
ಹಾಂ, ಇದೇ ಇದೇ ಅಲ್ಲ, ಕುಂದೇಶ್ವರ ಎಕ್ಸ್ಪೀರಿಯನ್ಸ್ ಆಗಿದೆ ಈ ರೀತಿ ಇದೆ.
ಯಾಕೆಂದ್ರೆ ನಾವು ತುಂಬ ಜನ ನೋಡಿದ್ದೇವೆ. ಅಂದರೆ ನಮ್ಮ ನನ್ನ ವೃತ್ತಿಯ ಪೂರ್ವಾಶ್ರಮದಲ್ಲಿ ಕೂಡ ನಾನು ಅದನ್ನು ಅಂದರೆ ಹತ್ತಿರದಿಂದ ನೋಡ್ತಾ ಬಂದ ಉಚ್ಚಾಟನೆ ಇದನ್ನೆಲ್ಲ ನೋಡಿದವ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವರು ಉಚ್ಚಾರಣೆ ಮಾಡುವವರು ಹೇಳಿದ ಹೇಳುವವರು ಕೂಡ ಹೇಳ್ತಾರೆ, ಅವರಿಗೆ ಮನಸ್ಸಿಗೆ ನಂಬಿಕೆ ಬರುವ ಹಾಗೆ ಮಾಡಬೇಕು. ನೀವು ಖರ್ಚು ಮಾಡುವಿ ಇದನ್ನು ಏನು ಅವರ ಮನಸ್ಸಿನಲ್ಲಿರುವಂಥ ಆ ಕಲ್ಮಶಗಳನ್ನು ಪ್ರೇತದ ಇದನ್ನು ಆಕರ್ಷಣೆ ಮಾಡಿ ಎಳಿತಾರೆ ಅಂತ.
ಹ್ಮ್
ಅದೊಂದು ಸೈಂಟಿಫಿಕ್ ಎಫೆಕ್ಟೇ ಕೂಡ, ಅಂದರೆ ವೈಜ್ಞಾನಿಕವಾಗಿ ಅಂತ ಹೇಳಿ ಆ ಥರ ಅಂತಲ್ಲ, ಅದೊಂದು ವಿಧಾನವೇ ಅವರ ಮನಸ್ಸಿನಿಂದ ಆ ಪ್ರೇತವನ್ನು ಕಲ್ಮಶವನ್ನು ತೆಗೆಯುವಂಥದ್ದು.
ಹ್ಮ್ ಓಕೆ.
ಅವರಿಗೆ ಸಮ ಕಮ್ಮಿ ಖರ್ಚಿನಲ್ಲಿ ಮಾಡೋ ತುಂಬ ಜನ ಇರ್ತಾರೆ, ಇವರಿಗೆ ಆಗುದಿಲ್ಲ. ದೊಡ್ಡ ದೊಡ್ಡ ಭೂತ ಪ್ರೇತ ಬಂದಿದೆ, ದೊಡ್ಡ ಮಟ್ಟದಲ್ಲಿ ತೆಗಿಬೇಕು ಅಂತ ಅವ್ರು ಅಲಿತಾನೆ ಇರ್ತಾರೆ. ಒಂದು ಬಲಿಮೆ ಆದಮೇಲೆ ಇನ್ನೊಂದು ಬಲಿಮೆಯವರು ಕೂಡ ಏನು ಹೇಳ್ತಾರೆ, ಎಲ್ಲರೂ ಅಂತಲ್ಲ, ತುಂಬ ಒಳ್ಳೆಯ ಬಲಿಮೆಯವರು ಹೇಳ್ತಾರೆ. ಈಗ ತುಂಬ ಅಲ್ಲಿಗೊಂದು ಇಲ್ಲಿಗೊಂದು ಒಂದೊಂದು ದೈವಕ್ಕೆ ಒಂದೊಂದು ಇದಕ್ಕೆ ಸ್ಪೆಷಲಿಸ್ಟ್ಗಳು ಕೂಡ ಬಂದು ಅಂದರೆ ಬಂದಿದ್ದಾರೆ.
ಇರ್ತಾರೆ. ಹ್ಮ್
ಅಂದರೆ ಅದನ್ನು ಸಮಸ್ಯೆ ಪರಿಹಾರ ಮಾಡುವ ಒಂದು ನಿಟ್ಟಿನಲ್ಲಿ ಬಲಿಮೆ ಇರಬೇಕು ವಿನಃ ನನ್ನ ಕಳಕಳಿ ಅದನ್ನು ಮತ್ತಷ್ಟು ಅವರ ಸಂಸಾರ ಅಥವಾ ಇದನ್ನು ಬದುಕನ್ನು ಹಾಳು ಮಾಡುವ ರೀತಿಯಲ್ಲಿ ಆ ಬಲಿಮೆ ಅಂದರೆ ಪ್ರೇತದ ಬಗ್ಗೆ ಹೇಳುವಂಥ ಬಲಿಮೆಗಳು ಇರಬಾರ್ದು, ಅಂದರೆ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಅದು ಕೌನ್ಸಿಲಿಂಗ್ ಕೌನ್ಸಿಲಿಂಗ್ ಸ್ಟೈಲಲ್ಲಿ ನೀವು ಅದನ್ನು ನಿಮ್ಮ ಹಿಂದ್ಗಡೆ ತಲತಲಾಂತರಗಳಿಂದ ಬಂದಿದ್ದರೆ ಅದನ್ನು ನೀವು ಕೌನ್ಸಿಲಿಂಗ್ ರೀತಿಯಲ್ಲಿ ತುಂಬ ಜನ ಮಾಡ್ತಾಯಿದ್ರು.
ಓಕೆ ಓಕೆ.
ದಾಲಾ ಪೂಜ್ಯ ಇಂದ ದೇವರನ ಪ್ರಸಾದ ಪದ್ಮಭೋ ಎಡ್ಡೆ ಅಪ್ಪಣ ಅಂತ ಹೇಳುವುದು ಎಷ್ಟೋ ಒಳ್ಳೆಯ ಬಲಿಮೆ, ಎಷ್ಟೋ ಎಷ್ಟೋ ಜನ ಧೈರ್ಯ ತುಂಬ ಎಷ್ಟೋ ಜನ ಅದೇ ಪ್ರಸಾದವನ್ನು ತಗೊಂಡೋಗಿ ಅಲ್ಲಿ ಬೊಂಬಾಯಿಯಲ್ಲೋ ವಿದೇಶದಲ್ಲೋ ದೊಡ್ಡ ದೊಡ್ಡ ಸಕ್ಸಸ್ ಆಗಿ ಬಂದು ಊರಿನಲ್ಲಿ ದೇವಸ್ಥಾನ ದೇವಸ್ಥಾನಗಳನ್ನು ಉದ್ಧಾರ ಮಾಡಿದ್ದನ್ನು ಅಥವಾ ಆ ಒಂದು ಆ ವ್ಯವಸ್ಥೆಯಲ್ಲಿ ಎಷ್ಟೋ ಜನ ಒಳ್ಳೆ ರೀತಿಯಲ್ಲಿ ಬದುಕಿದ್ದನ್ನು ನಾವು ನೋಡಿದಿರುವಾಗ ಅದನ್ನು ನೀವು ಮಾಡಬೇಕು.
ಹೌದಪ್ಪ. ಹ್ಮ್ ಧೈರ್ಯ ಕೊಡುವವರು. ಹ್ಮ್ ಹ್ಮ್ ಹೌದು. ಎಸ್. ಓಕೆ.
ನೀವು ಆ ವ್ಯವಸ್ಥೆಯನ್ನು ನೀವು ಒಂದು ಲೂಟು ವ್ಯವಸ್ಥೆಯಲ್ಲಿ ಹೋಗ್ತಿರೋ ಅಥವಾ ಒಳ್ಳೇದು ಮಾಡುವ ವ್ಯವಸ್ಥೆಯಲ್ಲಿ ಹೋಗ್ತಿರೋ ಆಯ್ಕೆ ನಿಮಗೆ ಬಿಟ್ಟದ್ದು.
ಹೌದು. ಎಸ್ ಎಸ್.
ಟ್ರೋಲ್ ಮಾಡೋ ಮುಂಚೆ ಆಲೋಚನೆ ಮಾಡಬೇಕಷ್ಟೇ.